ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಗೋಬರ್ ಗ್ಯಾಸು ಕೂಡ್ಸೋದಕ್ಕೆ ಅವ್ರು ಬರ್ತಿದ್ದಾರೆ. ಹಾಗಾಗಿ ಇಲ್ಲಿರುವಂಥ ಹುಲ್ಲನ್ನೆಲ್ಲ ಕಿತ್ಬಿಟ್ಟು ಕ್ಲೀನ್ ಮಾಡ್ತಿದ್ದಾರೆ. ಇದರಲ್ಲಿ ಕೂಡಿಸ್ತಾರೆ ಗೋಬರ್ ಗ್ಯಾಸ್. ಯಾವ ಥರ ಅನ್ನೋದನ್ನು ಅವ್ರು ಬಂದು ಮಾಡಿದ ನಂತರ ತೋರಿಸ್ತೀನಿ. ಇದಿಷ್ಟು ಕ್ಲೀನ್ ಮಾಡಬೇಕು. ಇಷ್ಟೆಲ್ಲ ಕ್ಲೀನ್ ಮಾಡಿದ್ದಾರೆ. ಇಲ್ಲಿ ರೋಜು ಹೂವಿನ ಗಿಡಗಳಿದ್ದಾವೆ. ಇದೆಲ್ಲ ಕ್ಲೀನ್ ಮಾಡಿದರೆ ಮತ್ತೆ ಒಂದು ಸ್ವಲ್ಪ ಏನಾದರೂ ಬೀಜಗಳನ್ನು ಇಡೋಕೆ ಬರ್ತದೆ ಅಂಥೇಳಿ ಕ್ಲೀನ್ ಮಾಡ್ತಾಯಿದ್ದೀವಿ. ಇದು ಅರಿಶಿಣ ಎಕ್ಸ್ಟ್ರಾ ಆಗಿದ್ವು, ಹೂವು ಹುಟ್ಟುತ್ತವ ಇಲ್ಲ ಅಂಥೇಳಿ ಇಲ್ಲಿ ಹಾಕಿದ್ವಿ. ಇದು ಹಾಗೆ ಉಟ್ಕೊಂಡಿದೆ ಅರಿಶಿಣ. ಇದಿಷ್ಟು ಕ್ಲೀನ್ ಮಾಡ್ತಾರೆ ಈಗ ನೋಡಿ. ಈ ಥರ ಎಲ್ಲ ಕ್ಲೀನಾಗಿದೆ. ಗೋಬರ್ ಗ್ಯಾಸ್ ಮಾಡೋದಕ್ಕೆ ಈ ಕಟ್ಟಡದ ಸುತ್ತ ಈ ಥರ ಮಣ್ಣು ತೆಗಿತಿದ್ದಾರೆ. ಈ ಥರ ಕಟ್ಟಡದ ಸುತ್ತ ಒಂದು ಕವರನ್ನು ಹಾಕ್ತಾರೆ ನೋಡಿ, ಈ ಥರ. ಇದು ವೇಸ್ಟ್ ಪ್ಲಾಸ್ಟಿಕ್ಕಿಂದ ಮಾಡಿದಂಥ ಕವರು. ಈ ಕವರ್ನ ಏನು ಮಾಡ್ತಿದ್ದಾರೆ ಅಂತಂದರೆ ಅದ್ರ ಕೆಳಗೆ ಹಾಕ್ತಿದ್ದಾರೆ. ಅಂದರೆ ಅಲ್ಲಿರುವಂಥ ಕಲ್ಲಾಗಿರ್ಬೋದು, ಹುಲ್ಲು ಕಡ್ಡೆ ಆಗಿರ್ಬೋದು, ಆ ಪ್ಲಾಸ್ಟಿಕ್ ಇದಕ್ಕೆ ಸುಚ್ಚಬಾರ್ದು ಅಂತ ಹೇಳ್ಬಿಟ್ಟು ಇದನ್ನು ಕವರ್ ಹಾಕ್ತಿದ್ದಾರೆ. ಈ ಥರ ನಾವು ಈ ಕಟ್ಟಡ ತೋರಿಸ್ದಲ್ಲ ಮುಂಚಿತವಾಗಿ, ಅದಕ್ಕೆ ಎಲ್ಲ ಫುಲ್ಲಾಗಿ ಈ ಕವರನ್ನು ಹಾಕಿದ್ದಾರೆ. ಈ ಸುತ್ತ ಈ ಕವರ್ ಇದೆಯಲ್ಲ, ಆ ಕವರು ಈ ಥರ ಮಣ್ಣಿಂದ ಮುಚ್ಚಬೇಕು. ತದನಂತರದಲ್ಲಿ ಇವರು ಹಾಕ್ತಿದ್ದಾರೆ ನೋಡಿ, ಇದರಲ್ಲಿ ಗ್ಯಾಸು ಫಿಲ್ ಆಗ್ತದೆ. ಅಂದರೆ ಈ ಕವರಿಗೆ ಏನೂ ಎಫೆಕ್ಟ್ ಆಗದಾಗ ಈ ಥರ ಕೆಳಗಡೆ ಕವರ್ ಹಾಕಿದ್ದೀವಿ.
ಹೌದಾ?
ನೀರು ಹೊರಗಡೆಯಿಂದ ಯಾರು
ಈಗ ಮಳೆ ಅಂತ ಅನ್ಕೊಳ್ರಿ, ಸ್ವಲ್ಪ ಬಂದಿರ್ತದ, ಏನು ಪ್ರಾಬ್ಲಮ್?
ಅದೇನಾಗಲ್ಲ, ನೀವು ಮಳೆ ಎಷ್ಟರೇ ಹೊಡೀಲಿ, ಇದ್ರೊಳಗೆ ನೀರು ಬರ್ಬಾರ್ದು, ನುಗ್ಗಿ ಬರ್ಬಾರ್ದು ನೀರು.
ಹಂಗಂದ್ರೆ ನಾವು ಈ ಥರ ಡೌನ್ಗೆ ಹಾಕ್ಬೇಕು, ಮಳೆ ನೀರು ಬಂದರೆ ಹಿಂಗೆ ಹೋಗೋದಕ್ಕೆ.
ಇಲ್ಲ ಅಂದ್ರೆ ಈ ಕಡೆ ದಿಬ್ಬ ಹಾಕ್ಸಿಬಿಡ್ತೀವಿ ಸುತ್ತ.
ಫೋನ್ ಮಾಡ್ಬೋದಲ್ಲ? ಫೈನಲ್ ಆಗಿ ಈ ಸುತ್ತ ಈ ಕವರ್ ಎದ್ದಾಳ್ದಾಗೆ ಫಿಟ್ಟಿನ ಸುತ್ತ ನಾವು ಮಣ್ಣು ಹಾಕಿದ್ದೀವಿ ನೋಡಿ. ಈಗ ನೆಕ್ಸ್ಟ್ ಈಗ ಇವೆಲ್ಲ ಸಾಮಾನುಗಳು ಜೋಡಿಸ್ಕೊಂತಿದ್ದಾರೆ. ಗ್ಯಾಸು ಇದರಲ್ಲಿ ಫಿಲ್ ಆಗುತ್ತೆ. ಸೊ ಒಂದು ಅರ್ಧ ಅಡೆಯಷ್ಟು ಒಳಗಡೆ ತೋಡಿ ಅದನ್ನು ಇಡಲಾಗಿದೆ. ಇವಾಗ ಅದಕ್ಕೆ ಕನೆಕ್ಷನ್ ಕೊಡ್ತಿದ್ದಾರೆ. ಇದರಿಂದ ಇದಕ್ಕೆ ಕನೆಕ್ಷನ್ ಕೊಡ್ತಿದ್ದಾರೆ.
ಈ ಫಿಲ್ಟ್ರ್ ಮಿಷನ್ನು ಈ ಕಂಬಕ್ಕೆ ಕೂಡಿಸ್ತಿದ್ದಾರೆ. ಫಿಲ್ಟ್ರ್ ಆಗಿ ಗ್ಯಾಸ್ ಆ ಕಡೆ ಹೋಗುತ್ತೆ ಅನ್ಮಾತು. ಗ್ಯಾಸು ಕನೆಕ್ಷನ್ ಕೊಡೋದಕ್ಕೆ ಒಟ್ಟಾರೆಯಾಗಿ ಈ ಥರ ಈಗ ರೆಡಿಯಾಗಿದೆ, ರೆಡಿ ಮಾಡ್ತಿದ್ದಾರೆ. ಈ ಥರ ಫಿಲ್ಟ್ರಿಗೆ ಅದನ್ನು ಜಾಯಿಂಟ್ ಮಾಡಿಬಿಟ್ಟು ಈ ಪೈಪನ್ನು ಅಡುಗೆ ಮನೆ ಕಲೆಕ್ಷನ್ಗೆ ಮೇಲೆ ತಗೊತಾರೆ. ಮೇಲೆ ಕ್ಲಾಂಪ್ ಹಾಕ್ಬಿಟ್ಟು ಕೂಡಿಸ್ತೀನಿ ಅಂತ ಹೇಳಿದ್ದಾರೆ. ಈ ಥರ ಬಂದಿದೆ ನೋಡಿ ಗೋಬರ್ ಗ್ಯಾಸ್ದು. ಈ ಸೈಡಲ್ಲಿ ಎಂಡೆ ಕಲಸಿ ಆ ಟಬ್ ಇದೆ ಅಲ್ವಾ, ಆ ಟಬ್ಬಲ್ಲಿ ಹಾಕಬೇಕು. ಅದು ಇದರಲ್ಲೇ ಹೋಗ್ಬಿಟ್ಟು ಗ್ಯಾಸ್ ಆಗಿ ವೇಸ್ಟೇಜ್ ಎಲ್ಲ ಈ ಪೈಪಿಂದ ಆ ಡ್ರಮ್ಮಿಗೆ ಹೊರಗಡೆ ಬರುತ್ತೆ. ಇಲ್ಲಿಂದ ಗ್ಯಾಸ್ ಕನೆಕ್ಷನ್ ಕೊಟ್ಟಿದ್ದಾರೆ ನೋಡಿರಿ. ಈ ಗ್ಯಾಸ್ ಇಲ್ಲಿಂದ ತೊಗೊಂಡು ಬಂದು ಈಗ ಮೇಲ್ಗಡೆಯಿಂದ ಹಿಂಗೆ ಇಲ್ಲಿ ಕಲೆಕ್ಷನ್ ಕೊಟ್ಟಿದ್ದೀವಿ. ಇಲ್ಲಿ ಹೋಲ್ ಹಾಕ್ಬಿಟ್ಟು ಇಲ್ಲಿ ಒಳಗಡೆ ಕಲೆಕ್ಷನ್ ಕೊಟ್ಟಿದೆ. ಇಲ್ಲಿ ಈ ಕೆಳಗಡೆ ನೀರು ಬರುತ್ತಂತೆ. ನೀರು ಬಂದಾಗ ಮಾತ್ರ ಇದನ್ನು ಓಪನ್ ಮಾಡಿಬಿಟ್ಟು ಇಲ್ಲಿಂದ ನೀರು ತೆಗಿಬೇಕು. ತೆಗೆದ್ಮೇಲೆ ಈ ಗ್ಯಾಸ್ ಇಲ್ಲಿಂದ ಒಳಗಡೆ ಹೋಗುತ್ತೆ. ಒಳಗಡೆ ಸ್ಟವ್ ತೋರಿಸ್ತೀನಿ ಬರ್ರಿ. ಅಲ್ಲಿಂದ ಕಲೆಕ್ಷನ್ ಕೊಟ್ಟಿದೆ. ಇದು ಆನ್ ಆ್ಯಂಡ್ ಆಫು ಈ ಥರ ಬರುತ್ತೆ ಈ ಸ್ಟವ್ ನೋಡಿ. ಇದು ಗೋಬರ್ ಗ್ಯಾಸ್ದು ಸ್ಟವ್ ಇದು. ಇದರಲ್ಲಿ ಸಗಣಿ ಹಾಕಿ ಕಲಿಸ್ಬೇಕು ಅಂತ ಕಲಸಿ ಅದರೊಳಗೆ ಹಾಕಿದರೆ ಆ ಗ್ಯಾಸು ಆಗೋದಕ್ಕೆ ಒಂದು 20 ದಿನ ಬೇಕು ಅಂತ ಹೇಳಿದ್ದಾರೆ. ಆ 20 ದಿನ ಆದಮೇಲೆ ನಾವು ಈ ಗ್ಯಾಸನ್ನು ಯೂಸ್ ಮಾಡಬೇಕು. ಹಾಗಾಗಿ ನೋಡಿ ಇದು ಚೆನ್ನಾಗಿದೆ ನೋಡಿ ಸ್ಟವ್.